ಹೇಳಿ ಸರ್.
ಇದು ಸರ್, ಇದು ಕೆಂಕೆರೆ ಸುತ್ತಮುತ್ತ ಚಿರತೆ ಕಂಡು ಬಂತು ಅಂತ ಮಾಹಿತಿ ಬಂತು.
ಹೌದು ಹೌದು ಸರ್, ನಾನು ಈಗ ಕೆಂಕೆರೆ ಇದರಿಂದ ಅಡಾಣಿಕಲ್ಲು ಅನ್ನೋ ಗ್ರಾಮದಿಂದ ಕೆಂಕೆರೆ ಬರ್ತಾ ಇದ್ದೆ ಬೈಕಲ್ಲಿ.
ಓಕೆ. ಹಾಂ ಹಾಂ ಹಾಂ
ಬೈಕಲ್ಲಿ ಬರ್ತಾ ಇರ್ಬೇಕಾರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಪಾಸ್ ಆಯ್ತು ಚಿರತೆ.
ಎಷ್ಟಡಿ ಡಿಫ್ರೆನ್ಸ್ ಇತ್ತು ಸರ್?
ಭಾಳ ಹತ್ರದಿಂದ ಒಂದು ಐದು ಅಡಿ ಒಳಗಡೆನೆ ಇತ್ತು.
ಓ ಹಾಂ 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 ಹಾಂ
ನಮಗೂ ಆ ಚಿರತೆಗೂ ದೂರ, ಭಾಳ ಕ್ಲಿಯರ್ ಆಗಿ ಫುಲ್ ವಿಸಿಬಲ್ ಆಗಿ ನೋಡಿದೀವಿ ಚಿರತೆನೆ. ಯಾವ ಬೇರೆ ಪ್ರಾಣಿ ನೋಡಿ ಅದನ್ನ ಏನ್ ಡೌಟ್ ಇಲ್ಲ, ಪ್ರಾಣಿಗಳ ಪರಿಚಯ ಇದೆ.
ಹಾಂ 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 ಸುಮಾರು ಎಷ್ಟಿತ್ತು ಸರ್?
ಚಿರತೆನೆ ಬಹಳ ದೊಡ್ಡದಾಗಿತ್ತು. ಮತ್ತೆ
ಎಷ್ಟಿತ್ತು ಅಂದರೆ ಒಂದು ಸ ಅಂದರೆ ಎಕ್ಸಾಂಪಲ್ ಅಂದರೆ
ಸರ್, ಒಂದು ವಯಸ್ಕ ಚಿರತೆನೆ, ದೊಡ್ಡದಾಗೆ ಇತ್ತು, ದೊಡ್ಡದಾಗೆ ಇದೆ.
ದೊಡ್ಡದಾಗೈತಾ? ಹಾಂ. ಭಯ ಭಯ ಆಗ್ಲಿಲ್ವಾ ಸರ್ ನಿಮ್ಗೆ ಆ ಟೈಮಲ್ಲಿ?
ಏ ತುಂಬಾ ತುಂಬಾ ಭಯ ಆಯ್ತು.
ಹಾಂ ಹಾಂ ಹಾಂ
ಅಲ್ಲಿರೋರ್ಗೆಲ್ಲ ಒಂದ್ ಕೆಲವರು ರೈತರಿಗೆಲ್ಲ ತೋಟದಿಂದ ಬರೋರ್ಗೆಲ್ಲ ಅಲ್ಲೇ ನಿಲ್ಸಿ ಹೇಳಿ, ಸಂಜೆ ಮೇಲೆ ಬರಬೇಡಿ, ಬೆಳಿಗ್ಗೆ ಕತ್ಲೆಲೆ ಹೋಗ್ಬೇಡಿ ತೋಟಕ್ಕೆ ಅಂತಲೂ ಹೇಳಿ ಬಂದೆ.
ಹಾಂ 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 ಹಾಂ
ನಾನು ನಾನಲ್ದೆ ನಿನ್ನೆನೂ ಬೇರೆ ಎಲ್ಲ ಸಾರ್ವಜನಿಕರು ನೋಡಿದಾರೆ ಕೆಲವರು.
ನೋಡಿದ್ದಾರೆ.
ನಮಗೀಗ ನಾವು ಪರ್ಸ್ನಲಿ ಕಣ್ಣಾರೆ ನೋಡಿದ್ ನಾನಿವತ್ತು.
ಅಂದರೆ ನೀವು ಕಣ್ಣಾರೆ ನೋಡಿದಿರಲ್ಲ ಸರ್ ನೀವು? ಹಾಂ, ಅಂದರೆ ನೀವು ಹಿಂದೆ ಇನ್ನು ಇನ್ನೊಬ್ರು ಟ್ರಾವೆಲ್ ಮಾಡ್ತಿದ್ರು ಅಂತ ಹೇಳಿದ್ರಲ್ಲ ಸರ್, ನಿಮ್ಮ ಹಿಂದೆ ಇನ್ನೊಬ್ರು ಇದ್ದರು ನೀವು.
ಹಾ, ನಮ್ ನಾ ನಾನ್ ಬೈಕಲ್ಲಿ ಹಿಂದೆ ಕೂತಿದ್ದೆ, ಮುಂದೆ ಓಡಿಸ್ತಾ ಇರೋ ಒಬ್ರು ಇದ್ರು, ಅವ್ರು ಇಬ್ರು ನೋಡಿದ್ವಿ, ಇಬ್ರು ನಿಲ್ಲಿಸ್ಕೊಂಡೇ ನೋಡಿದ್ವಿ.
ಹಾಂ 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 ಅಂದರೆ ಕೂಡಲೇ ನೀವು ಅರಣ್ಯ ಇಲಾಖೆಗೆ ವಿಷಯ ತಲುಪ್ಸಿ ತಲುಪಿಸಿದಿರ.
ಒಂದ್ ಸ್ವಲ್ಪ ತಲುಪ್ಸಿ ತಲುಪ್ಸಿ ತಲುಪ್ಸಿದ್ವಿ ತಲುಪ್ಸಿದ್ವಿ.
ಹಾಂ ಹಾಂ ಅಂದರೆ ಈ ಅಂದರೆ ಸಾರ್ವಜನಿಕರು ಓಡಾಟ ಇರುತ್ತೆ ಅಲ್ಲಿ ಆ ಭಾಗದಲ್ಲಿ, ಸುಮಾರು ದಿನದಿಂದ ಕೇಳಿ ಬರ್ತಾ ಇದೆ ಅಂತ.
ಹೌದು ಹೌದು ಹೌದು, ತುಂಬಾ ಓಡಾಟ ಇದೆ. ಈ ಒಂದ್ ಎರಡ್ ತಿಂಗಳಿಂದಲೂ ಚಿರತೆ ಇದೆ ಅಂತ ವಿಷಯ ಕೇಳ್ಪ ಪಡ್ತಿದ್ವಿ.
ಹಾಂ, ನೀವು ಕಣ್ಣಾರೆ ನೋಡಿದ್ದೀರಾ?
ನಾವು ನಂಬ್ತಾ ನಾವು ನಂಬ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನ್ನೆನೂ ಕೆಲವರು ಕಾರಲ್ಲಿ ಹೋಗ್ಬೇಕಾದ್ರೆ ನೋಡಿದ್ದಾರೆ, ಟ್ಯಾಕ್ಸಿಯಲ್ಲಿ ಹೋಗ್ಬೇಕಾರೆಲ್ಲ ನೋಡಿದ್ದಾರೆ ಹುಡುಗರು.
ಹಾಂ ಹಾಂ
ಅವ್ರು ನೋಡಿದ್ಮೇಲೆ ಇವತ್ತು ನಮ್ಗೆ ಕಾಣಿಸ್ತು.
ಅಂದರೆ ಯಾವ ಅಂದರೆ ಯಾರಿಗಾದ್ರೂ ಜೀವನ ಜೀವ ಹಾನಿ ಆಗೋದಕ್ಕಿಂತ ಮುಂಚೆ, ನಷ್ಟ ಆಗೋದಕ್ಕಿಂತ ಮುಂಚೆ ಎಚ್ಚೆತ್ಕೊಂಡು ಅರಣ್ಯ ಇಲಾಖೆ ಕೂಡಲೇ ಕ್ರಮ ಕೈಗೊಳ್ಬೇಕು, ಹಿಡಿಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು, ಹಿಡಿಬೇಕು. ಹೌದು ಹೌದು.